ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ವಿಶೇಷವಾದ ವಿಶೇಷವಾದ ಒಂದು ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಸ್ನೇಹಿತರೆ, ನಾಳೆ ದಿನ ಈ ನವರಾತ್ರಿಯ ದಿನಗಳಲ್ಲಿ ನಾಳೆ ಕೂಡ ವಿಶೇಷವಾದ ದಿನ ಆಗಿರುತ್ತೆ. ಅದು ವಾರಾಹಿ ಅಮ್ಮನವರನ್ನು ನಾವು ಪೂಜಿಸುವುದಕ್ಕೆ ತುಂಬ ವಿಶೇಷವಾದ ದಿನ ಆಗಿರುತ್ತೆ. ಯಾಕಂದರೆ ಸ್ನೇಹಿತರೆ, ನಾಳೆ ಬಂದು ಪಂಚಮಿ ತಿಥಿಯಾಗಿರೋದ್ರಿಂದ ಪಂಚಮಿ ದಿನಗಳಲ್ಲಿ ವಾರಾಹಿ ಅಮ್ಮನ ನಾವು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅಕಸ್ಮಾತು ನಮಗೆ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಆ ನವರಾತ್ರಿಯ ದಿನಗಳಲ್ಲಿ, ವಿಶೇಷ ದಿನಗಳಲ್ಲಿ ಅಮ್ಮನವರನ್ನ ಮಂತ್ರನ ನಾವು ಪಠಿಸಿದ್ದೇ ಆದರೆ, ನಾವು ಯಾವೊಂದು ವಿಷಯಕ್ಕೆ ಅಮ್ಮನವರ ಸ್ತೋತ್ರನ ಹೇಳ್ಕೊತೀವೋ ಆ ಸ್ತೋತ್ರದಿಂದ ನಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ನೋಡಿ, ವಾರಾಹಿ ಅಮ್ಮನವರ ಪಂಚಮಿಯಲ್ಲಿ ನಾವು ಯಾಕೆ ವಾರಾಹಿ ದೇವಿನ ನಾವು ಪ್ರಾರ್ಥನೆ ಮಾಡಬೇಕು ಅನ್ನೋದ್ರ ಬಗ್ಗೆ, ಅದರಿಂದ ನಮಗೇನು ಉಪಯೋಗ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಯಾವ ಒಬ್ಬ ವ್ಯಕ್ತಿಯು ಜೀವನದಲ್ಲಿ ಎದುರಿಸುವ ಎಲ್ಲ ಸಮಸ್ಯೆಗಳನ್ನು ಮತ್ತು ಅಡೆತಡೆಗಳನ್ನು ತೆಗೆದುಹಾಕಲಾಗುತ್ತದೆ. ಅದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ, ನಮಗೆ ಯಾರಾದರೂ ಕಷ್ಟಗಳು ಕೊಡ್ತಾ ಇದ್ದರೆ, ಅಂಥ ಅಡೆತಡೆಗಳೇನಾದರೂ ಇದ್ದರೆ, ಶತ್ರುಗಳಿಂದ ಕಾಟ ಆಗ್ತಾ ಇರ್ಬೋದು, ನಾವು ಮಾಡೋವಂಥ ಕೆಲಸಗಳಲ್ಲಿ ಜಗಳ ಆಗ್ತಾ ಇರ್ಬೋದು, ಅಥವಾ ಅಕ್ಕಪಕ್ಕದವರು ನಮಗೆ ಚಿತ್ರಹಿಂಸೆ ಕೊಡ್ತಾ ಇರ್ಬೋದು, ಅಥವಾ ನಮ್ಮವರೇ ನಮಗೆ ಮಾಟ ಮಂತ್ರ ಮಾಡಿಸಿ ತೊಂದರೆ ಕೊಡ್ತಾ ಇರ್ಬೋದು. ಅಂಥ ಯಾವುದೇ ರೀತಿಯ ತೊಂದರೆಗಳಿದ್ದು ಅದನ್ನು ನಿವಾರಣೆ ಮಾಡಬೇಕು ಅಂದಾಗ ನಾವು ಪಂಚಮಿ ದಿನಗಳಲ್ಲಿ ವಾರಾಹಿ ಅಮ್ಮನವರನ್ನು ನಾವು ಪ್ರಾರ್ಥನೆ ಮಾಡಿದಾಗ ಅಥವಾ ವಾರಾಹಿ ಅಮ್ಮನವರ ಅನುಷ್ಠಾನಗಳನ್ನ ಮಾಡಿದಾಗ ಅಥವಾ ತಾಂತ್ರಿಕ ಪ್ರಯೋಗ ಮಾಡಿಕೊಂಡಾಗ ಖಂಡಿತವಾಗ್ಲೂ ವಾರಾಹಿ ಅಮ್ಮನವರು ನಮಗೆ ನಾವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳು ಸಕ್ಸಸ್ ಆಗೋದಕ್ಕೆ ಸಹಾಯ ಮಾಡ್ತಾರೆ. ವಾರಾಹಿ ಅಮ್ಮನವರ ಪೂಜಾ ವಿಧಾನ ನಮ್ಮನ್ನು ನಕಾರಾತ್ಮಕ ಶಕ್ತಿ ಮತ್ತು ಕ್ಷಮಿಸದ ಅಪರಾಧಗಳು, ಮಾಟ ಮಂತ್ರ ಮತ್ತು ಕಳಪೆ ಕಂಪನಗಳಿಂದ ರಕ್ಷಿಸುತ್ತದೆ. ಇದು ಸಂಪತ್ತು ಮತ್ತು ವಸ್ತು ಲಾಭದ ವಿತರಣೆಯನ್ನು ವಿಸ್ತರಿಸುತ್ತದೆ ಮತ್ತು ಮಾತನಾಡುವುದನ್ನು ಸ್ವಯಂ ಆಕರ್ಷಣೆ, ಬುದ್ಧಿವಂತಿಕೆ ಮತ್ತು ಗಮನವನ್ನು ಕೂಡ ಹೆಚ್ಚಿಸುತ್ತದೆ.
ನೋಡಿ, ಅದಕ್ಕೋಸ್ಕರನೇ ನಾನು ಹೇಳಿದ್ದು, ಪಂಚಮಿ ಪೂಜೆಗಳಲ್ಲಿ ನಮ್ಮ ಜೀವನದಲ್ಲಿ ಯಾರಾದರೂ ಮಾಟ ಮಂತ್ರ ಮಾಡಿದರೆ, ಋಣಾತ್ಮಕ ಬಾಧೆಗಳಿದ್ದರು ಅಥವಾ ನಮ್ಮ ಮನೆಯ ಸುತ್ತಮುತ್ತ ಏನಾದರೂ ಮಾಟ ಮಂತ್ರದ ಶಕ್ತಿಯಿಂದ ನಕಾರಾತ್ಮಕ ಭಾವನೆಗಳಿದ್ದರೆ, ಅಂಥ ಶಕ್ತಿಗಳಿದ್ದರೆ ಅದನ್ನು ಒಡೆದು ಓಡೋ ಓಡಿಸುವಂಥ ಶಕ್ತಿ ವಾರಾಹಿ ಅಮ್ಮನವರಿಗೆ ಇರೋದ್ರಿಂದ ಖಂಡಿತವಾಗ್ಲೂ ಅವರ ವಿಶೇಷವಾದ ಆ ದೇವಿಯ ಸ್ತೋತ್ರಗಳನ್ನ ಅವತ್ತಿನ ದಿನ ಪಂಚಮಿ ದಿನಗಳಲ್ಲಿ ನಾವು ಪಠಿಸೋದ್ರಿಂದ ಮನೆಗಳಲ್ಲಿ ವಿಶೇಷವಾದ ಕಂಪನದ ತರಂಗಗಳು ಸೃಷ್ಟಿಯಾಗುತ್ತೆ. ಆ ಕಂಪನದ ತರಂಗಗಳಿಂದ ಮನೆಯಲ್ಲಿ ಯಾವುದೇ ಋಣಾತ್ಮಕ ಬಾಧೆಗಳಿದ್ದರೆ, ಸಾಲದ ಬಾಧೆಗಳಿರ್ಬೋದು, ನೋವಿನ ಬಾಧೆಗಳಿರ್ಬೋದು, ಅಥವಾ ಶತ್ರುಗಳ ಕಾಟಗಳಿರ್ಬೋದು, ಅಥವಾ ನಮ್ಮ ಜೀವನದಲ್ಲಿ ನಾವು ಸೋಲೋ ಅಂತ ಭಯ ನಮ್ಮನ್ನು ಕಾಡ್ತಾ ಇದ್ದರೆ, ಅಥವಾ ನಮ್ಮ ಜೀವನದಲ್ಲಿ ಸಿರಿ ಸಂಪತ್ತು ಅನ್ನೋದು ಯಾವುದು ಬರ್ತಾ ಇಲ್ಲ, ದುಡ್ಡು ಕಾಸು ಅನ್ನೋದು ನಮ್ಮ ಮನೆಯೇ ಸೇರ್ತಾ ಇಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ನಾಳೆ ದಿನ ವಾರಾಹಿ ಅಮ್ಮನವರ ವಿಶೇಷವಾದ ಪಂಚಮಿ ಆಚರಣೆನ ಮಾಡಿ. ಯಾಕಂದರೆ ಪಂಚಮಿ ಆಚರಣೆ ಅಂದರೆ ಅಮ್ಮನವರಿಗೆ ಬಲು ಪ್ರೀತಿಯಾಗಿರುತ್ತೆ. ಅದರಲ್ಲೂ ಮುಖ್ಯವಾಗಿ ವಾರಾಹಿ ಅಮ್ಮನವರನ್ನು ನಾವು ಯಾಕೆ ಪ್ರ ಅವತ್ತಿನ ದಿನ ಪ್ರಾರ್ಥನೆ ಮಾಡ್ಕೊಬೇಕು ಅಂದರೆ, ನಮ್ಮ ಜೀವನದಲ್ಲಿ ಕಳಪೆ ಜೀವನ, ನಾವು ನಾಲ್ಕು ಜನರ ಸಮಾಜದ ದೃಷ್ಟಿಯಲ್ಲಿ ಮೂಲೆ ಗುಂಪಾಗಿ ನಾವು ಸೇರಿ ಹೋಗಿದ್ರು ನಮ್ಮನ್ನು ಆಕರ್ಷಣೀಯವಾಗಿ ಕಾಣೋದಕ್ಕೆ ಅಂದರೆ ನಮ್ಮಲ್ಲಿ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧಿಸೋದಕ್ಕೆ ಪ್ರೇರಣೆಯಾಗಿ ವಾರಾಹಿ ಅಮ್ಮನವರು ನಮಗೆ ಅಂಥ ಬುದ್ಧಿಶಕ್ತಿನ ನೀಡ್ತಾರೆ. ಅದರಲ್ಲೂ ಜ್ಞಾನ ನೀಡ್ತಾರೆ, ಬುದ್ಧಿ ಕೊಡ್ತಾರೆ, ಶಕ್ತಿ ಕೊಡ್ತಾರೆ. ಅದರ ಜೊತೆಗೆ ಸೋಲು ಅನ್ನೋದು ನಮ್ಮ ಜೀವನದಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಸೋತು ಸೋತು ನಾವು ಮುಳುಗೋಗ್ಬಿಟ್ಟಿದ್ದೀವಿ ಅಂತ ಬಯಸೋವಂಥವ್ರು ಗೆಲುವು ಬೇಕು, ಒಂದು ಒಳ್ಳೆ ಉದ್ಯೋಗ ಬೇಕು, ಒಂದು ಒಳ್ಳೆ ಕೆಲಸ ಬೇಕು, ಒಂದು ಒಳ್ಳೆ ಮನೆ ಬೇಕು, ಅಥವಾ ಒಂದು ಒಳ್ಳೆ ಕಾರ್ ತಗೊಬೇಕು, ಅಥವಾ ಒಂದು ಹೆಸರನ್ನ ಪಡಿಬೇಕು ಅಂದರೆ ನಾವು ನಿಜವಾಗಲೂ ಪಂಚಮಿ ಆಚರಣೆನ ಮಾಡಬೇಕಾಗುತ್ತೆ. ಅಮ್ಮನವರಿಗೆ ಬರೀ ಪಂಚಮಿ ದಿನಗಳು ಮಾತ್ರ ಶ್ರೇಷ್ಠನ ಅಂತ ಕೇಳಿದ್ರೆ ಇಲ್ಲ. ಅಮ್ಮನವರಿಗೆ ವಿಶೇಷವಾಗಿ ಪಂಚಮಿ ದಿನಗಳು ಮತ್ತು ಷಷ್ಠಿ ದಿನಗಳು, ಅದಾದ ಮೇಲೆ ಅಮಾವಾಸ್ಯೆ ದಿನಗಳು, ಅದಾದಮೇಲೆ ಪೌರ್ಣಿಮೆ ದಿನಗಳು ಅಮ್ಮನವರಿಗೆ ಬಲು ಪ್ರೀತಿ ದಿನಗಳಾಗಿರುತ್ತೆ. ಅಂಥ ದಿನಗಳಲ್ಲಿ ನಾವು ವಿಶೇಷವಾಗಿ ಅಮ್ಮನವರಿಗೆ ನವರಾತ್ರಿ ಬಂದಿರೋದ್ರಿಂದ, ಆ ನವರಾತ್ರಿಯ ದಿನದಲ್ಲಿ ಪಂಚಮಿ ದಿನ ಇರೋದ್ರಿಂದ ವಿಶೇಷವಾಗಿ ವಾರಾಹಿ ಅಮ್ಮನವರಿಗೆ ನಾವು ವಿಶೇಷವಾದ ಮಂತ್ರ ಸಂಕಲ್ಪ ಇರ್ಬೋದು, ಪೂಜಾ ಸಂಕಲ್ಪ ಇರ್ಬೋದು, ದೀಪ ಸಂಕಲ್ಪ ಇರ್ಬೋದು, ಕಂಕಣ ಸಂಕಲ್ಪ ಇರ್ಬೋದು, ಇದನ್ನು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಸಹಾಯ ಮಾಡುತ್ತೆ. ವಾರಾಹಿ ದೇವಿ ಪೂಜೆಯು ವಿಸ್ತೃತ ಜೀವನವನ್ನು ಬೆಂಬಲಿಸುತ್ತದೆ ಮತ್ತು ರೋಗಗಳ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ, ಅಪಘಾತಗಳನ್ನು ಅನುಭವಿಸುವುದನ್ನು ತಡೆಯುತ್ತದೆ. ದಯವಿಟ್ಟು ನಮಗೆ ಖ್ಯಾತಿ, ಸಮೃದ್ಧಿ, ಸದ್ಭಾವನೆ ಮತ್ತು ಬಾಯಿಯ ಪ್ರಭಾವವನ್ನು ನೀಡಿ ನಮ್ಮ ಉನ್ನತ ಮಟ್ಟದ ಸಾಮಾಜಿಕ ಸ್ವೀಕಾರವನ್ನು ಒದಗಿಸುತ್ತದೆ ಮತ್ತು ಅತ್ಯುತ್ತಮ ಉದ್ಯೋಗ ಸಾಧ್ಯತೆಗಳು ಮತ್ತು ಇತರ ಸಂಬಂಧಿತ ವೈಶಿಷ್ಟ್ಯಗಳನ್ನು ನೀಡುತ್ತದೆ. ನೋಡಿ, ನಾವು ಪಂಚಮಿ ಆಚರಣೆನ ಅಥವಾ ವಾರಾಹಿ ಅಮ್ಮನವರನ್ನು ನಾವು ಪೂಜೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬರುವಂಥ ಅಪಘಾತಗಳಿರ್ಬೋದು, ಅಪಮೃತ್ಯು ದೋಷಗಳಿರ್ಬೋದು, ಆರೋಗ್ಯ ಸಮಸ್ಯೆಗಳಿರ್ಬೋದು, ಕೀಳರಿಮೆ ಇರ್ಬೋದು, ಮಾನಸಿಕ ಕಾಯಿಲೆಗಳಿರ್ಬೋದು, ಅಥವಾ ನಮ್ಮ ಜೀವನದಲ್ಲಿ ಸೋಲು ಅನ್ನೋ ಭಯ ಇರ್ಬೋದು, ಯಾವುದೇ ಇದ್ರೂ ಕೂಡ ಅದನ್ನೆಲ್ಲ ತಡೆಗಟ್ಟುವಂಥ ಶಕ್ತಿ ತಾಯಿ ಪಂಚಮಿ ಪಂಚಮಿಗೆ ಪಂಚಮಿ ಪೂಜೆಗೆ ವಾರಾಹಿ ಅಮ್ಮನವರಿಗೆ ವಿಶೇಷವಾಗಿರುತ್ತೆ. ಅಂತಹ ವಾರಾಹಿ ದೇವಿನ ನಾವು ನಾಳೆ ದಿನ ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮಲ್ಲಿ ಯಾವುದೇ ರೀತಿಯ ನೋವುಗಳಿದ್ದರೂ ಆ ನೋವುಗಳೆಲ್ಲ ಹೋಗೋದಕ್ಕೆ ಖಂಡಿತವಾಗ್ಲೂ ವಾರಾಹಿ ಅಮ್ಮ ಸಹಾಯ ಮಾಡ್ತಾರೆ. ಅದ್ರ ಜೊತೆಗೆ ನೋಡಿ, ವಾರಾಹಿ ದೇವಿಯು ಆರ್ಥಿಕ ಸ್ಥಿರತೆಯನ್ನು ಸುಧಾರಿಸುತ್ತದೆ ಮತ್ತು ಸಾಲದ ಸಮಸ್ಯೆಗಳನ್ನು ಪರಿಹರಿಸುತ್ತದೆ. ಇದು ಭಯವನ್ನು ಹೋಗಲಾಡಿಸುತ್ತಾ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ, ಸಾಧನೆ ಮತ್ತು ವಿಜಯವನ್ನು ತರುತ್ತದೆ. ವ್ಯಾಪಾರ ವಿಸ್ತರಣೆ ಮತ್ತು ಇತರ ಅಪೇಕ್ಷಿತ ಬದಲಾವಣೆಗಳನ್ನು ಹೆಚ್ಚಿಸಿ ದುರುದ್ದೇಶಪೂರಿತ ಶಕ್ತಿಗಳಿಂದ ಉಂಟಾಗುವ ಸಮಸ್ಯೆಗಳ ವಿರುದ್ಧ ಗುರಾಣೆ ಮತ್ತು ಎಲ್ಲ ಕಾನೂನು ಸಮಸ್ಯೆಗಳನ್ನು ಸಹ ನಿಭಾಯಿಸುತ್ತೆ. ನೋಡ್ದ, ದೇವಿನ ನಾವು ಪಂಚಮಿ ದಿನಗಳಲ್ಲಿ ಪೂಜೆ ಮಾಡೋದ್ರಿಂದ, ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಸಾಲದ ಸಮಸ್ಯೆಗಳು ಹೋಗುತ್ತೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಆಮೇಲೆ ನಮ್ಮ ಜೀವನದಲ್ಲಿ ಗೆಲುವು ಬೇಕು ಅಂದರೆ ಆ ಗೆಲುವನ್ನು ತಂದುಕೊಡುತ್ತೆ. ಆಮೇಲೆ ನಮಗೆ ಯಾರಾದರೂ ದುರುದ್ದೇಶದಿಂದ ಕೆಟ್ಟದನ್ನು ಮಾಡಬೇಕು ಅಂತ ಬಯಸ್ತಾ ಇದ್ದರೆ ನಮ್ಮ ಜೊತೆನೇ ಇದ್ಕೊಂಡು ನಮ್ಮ ಅನ್ನ ತಿಂದ್ಕೊಂಡು ನಮಗೆ ಕೆಟ್ಟದ್ದನ್ನು ಬಯಸೋವಂಥವ್ರು ನಮ್ಮ ಜೊತೆ ಇದ್ದರೆ ಅಂಥವ್ರನ್ನ ದೂರ ಮಾಡಿ, ಅಂಥವ್ರನ್ನ ಸರಿಯಾದ ಶಿಕ್ಷೆ ಕೊಟ್ಟು ಅವರನ್ನು ನಮ್ಮಿಂದ ದೂರ ಮಾಡಿ, ನಮಗೆ ಯಾವುದು ಒಳ್ಳೆಯದು, ನಮ್ಮ ಜೀವನದಲ್ಲಿ ಏನು ನಡಿಬೇಕು, ಯಾರು ನಮ್ಮ ಜೊತೆ ಇರಬೇಕು ಇರಬಾರ್ದು ಅಂತ ದೇವಿ ನಿರ್ಧಾರ ಮಾಡಿ ನಮಗೆ ಒಳ್ಳೆಯದನ್ನು ಬಯಸೋ ಅಂಥ ಶಕ್ತಿ ಬಂತು ಅಂಥ ದೇವತೆ ವಾರಾಹಿ ಅಮ್ಮ ಆಗಿರ್ತಾರೆ. ಅಂಥ ವಾರಾಹಿ ಅಮ್ಮನ ಆರಾಧನೆನ ನಾವು ನಾಳೆ ದಿನ ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಮಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಆ ಮಂತ್ರದ ಜೊತೆಗೆ ಒಂದು ದೀಪ ಕೂಡ ಹಚ್ಚಬೇಕಾಗುತ್ತೆ. ಅದಕ್ಕೆ ನೀವು ಏನು ಹಾಕಿದ್ರೆ ಆ ದೀಪಕ್ಕೆ ಶಕ್ತಿ ತುಂಬಿರುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ನೋಡಿ, ಹಿಂದೂಗಳು ವಾರಾಹಿ ಪೂಜೆಯನ್ನು ವಾರಾಹಿ ದೇವತೆಗೆ ಅರ್ಪಿಸುತ್ತಾರೆ. ಶಕ್ತಿ, ಧೈರ್ಯ ಮತ್ತು ವಿಜಯದೊಂದಿಗೆ ಸಂಬಂಧಿಸಿದ ಏಳು ಮಾತೃಕೆಯರಲ್ಲಿ ದೈವಿಕ ತಾಯಂದಿರು ಒಬ್ಬರು ಮ ಒಬ್ಬರು. ಮನೆಯಲ್ಲಿ ವಾರಾಹಿ ಪೂಜೆಯನ್ನು ಮಾಡುವ ಆದ್ದರಿಂದ ಶಾಂತಿ ಮತ್ತು ಸುಖ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ಸಪ್ತ ಮಾತೃಕೆಯರಲ್ಲಿಯೂ ವಾರಾಹಿ ದೇವಿಯು ಒಬ್ಬರು ಆಗಿರೋದ್ರಿಂದ ಅದಕ್ಕೋಸ್ಕರ ನಾಳೆ ವಾರಾಹಿ ಪೂಜೆನ ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ಅಕಸ್ಮಾತು ನಾವು ವಾರಾಹಿ ದೇವಸ್ಥಾನ ಅಥವಾ ಮನೆಗಳಲ್ಲಿ ದೇವಸ್ಥಾನಗಳು, ವಾರಾಹಿ ದೇವಸ್ಥಾನಗಳು ಜಾಸ್ತಿ ದೇವಸ್ಥಾನಗಳು ಇರೋದ್ರಿಲ್ಲ, ಹಾಗಾಗಿ ಕಡಿಮೆ ಎಲ್ಲೆಲ್ಲೋ ಒಂದೊಂದು ಕಡೆ ವಾರಾಹಿ ಇರೋದ್ರಿಂದ ನೀವು ವಾರಾಹಿ ಅಮ್ಮನ ದೇವಸ್ಥಾನಗಳಿಗೆ ಹೋಗೋಕ್ಕಾಗಲಿಲ್ಲ ಅಂದರೂ ಮನೆಯಲ್ಲಿ ವಾರಾಹಿ ಅಮ್ಮನವರ ಫೋಟೋ ಮುಂದೆನೇ ನೀವು ಇದನ್ನು ಮಾಡ್ಕೊಬೋದು. ಅಕಸ್ಮಾತು ನಿಮ್ಮ ಮನೆಯಲ್ಲಿ ವಾರಾಹಿ ಅಮ್ಮನವರ ಫೋಟೋ ಇಲ್ಲ ಅಂತಂದರೆ ಯಾವುದಾದರೂ ಲಲಿತಾಂಬೆ ಇರ್ಬೋದು, ಸರಸ್ವತಿ ಇರ್ಬೋದು, ಕಾಳಿಕಾ ದುರ್ಗಾ ಪರಮೇಶ್ವರಿ ಇರ್ಬೋದು, ಅಥವಾ ಮಹಾಲಕ್ಷ್ಮಿ ಫೋಟೋ ಇರ್ಬೋದು, ಯಾವುದಾದರೂ ಒಂದು ದೇವಿಯ ಮುಂದೆ, ಅಂದರೆ ಹೆಣ್ಣು ದೇವತೆಯ ಫೋಟೋದ ಮುಂದೆ ನೀವು ನಾನು ಹೇಳುವಂಥ ತಾಂತ್ರಿಕ ಪ್ರಯೋಗನ ಮಾಡ್ಕೊಬೋದು. ಯಾಕಂದರೆ ಸ್ನೇಹಿತರೆ, ನಾಳೆ ವಿಶೇಷವಾಗಿ ವಾರಾಹಿ ಅಮ್ಮನವರಿಗೆ ವಿಶೇಷವಾಗಿ ಮಾಡುವಂಥ ಅನುಷ್ಠಾನ ಇದು. ಯಾಕಂದರೆ ಸ್ನೇಹಿತರೆ, ವಾರಾಹಿ ದೇವಿಗೆ ನಾವು ನಾಳೆ ದಿನ ನೀವು ಈ ಮಂತ್ರನ ನೀವು ಹೇಳ್ಕೊಬೇಕಾಗುತ್ತೆ. ಈ ಮಂತ್ರನ ನೀವು ಹೇಳ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನೀವು ಯಾವೊಂದು ವಿಷಯಕ್ಕೆ ಯಾವೊಂದು ನೋವನ್ನು ನೀವು ಅನುಭವಿಸ್ತಾ ಇದ್ದೀರೋ ಆ ನೋವುಗಳೆಲ್ಲ ನಿವಾರಣೆ ಆಗುತ್ತೆ. ನೋಡಿ, ಇದು ಬಂದು ವಾರಾಹಿ ದೇವಿಯ ಗಾಯತ್ರಿ ಮಂತ್ರ. ನೋಡಿ, ಹೇಳ್ತಾ ಇದ್ದೀನಿ. ಓಂ ವಾರಾಹೇ ವಿದ್ಮಹೇ ರಕ್ತೇಶ್ವರಾಯೇ ಧೀಮಹಿ ತನ್ನೋ ನಿತ್ಯ ಪ್ರಚೋದಯಾತ್. ನೋಡಿ, ಈ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೆಳಗ್ಗೆಯಿಂದ ಸಂಜೆಯವರೆಗೂ ನೀವು ವಾರಾಹಿ ಅಮ್ಮನ ಪ್ರಾರ್ಥನೆ ಮಾಡ್ಬೋದು. ಅಕಸ್ಮಾತು ನೂರ ಎಂಟು ಸರಿ ಹೇಳ್ಕೊಬೋದು, ಸಾವಿರದ ಎಂಟು ಸರಿ ಹೇಳ್ಕೊಬೋದು, ಅಥವಾ ನಿಮಗೆ ಅಷ್ಟು ಹೇಳ್ಕೊಳಕ್ಕಾಗಲಿಲ್ಲ ಅಂದರೂ ನಾಳೆ ದಿನ ಹನ್ನೊಂದು ಸಾರಿ ನೀವು ಈ ಮಂತ್ರನ ನೀವು ಹೇಳ್ಕೊಬೋದು. ಅದು ಯಾವುದು ಅಂತ ಇನ್ನೂ ಒಂದು ಸರಿ ಹೇಳ್ತೀನಿ ನೋಡಿ. ಓ ಓ ನೋಡಿ, ವಾರಾಹಿ ದೇವಿಯ ಗಾಯತ್ರಿ ಮಂತ್ರ ಆಗಿರುತ್ತೆ ಇದು. ಓಂ ವಾರಾಹೇ ವಿದ್ಮಹೇ ರಕ್ತೇಶ್ವರಾಯೇ ಧೀಮಹಿ ತನ್ನೋ ನಿತ್ಯ ಪ್ರಚೋದಯಾತ್. ನೋಡಿ, ಇನ್ನೂ ಒಂದು ಸರಿ ಹೇಳ್ತೀನಿ. ವಾರಾಹಿ ದೇವಿ ಗಾಯತ್ರಿ ಮಂತ್ರ. ಓಂ ವಾರಾಹೇ ವಿದ್ಮಹೇ ರಕ್ತೇಶ್ವರಾಯೇ ಧೀಮಹಿ ತನ್ನೋ ನಿತ್ಯ ಪ್ರಚೋದಯಾತ್. ಈ ಮಂತ್ರನ ನಾಳೆ ದಿನ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲಿ ಯಾವುದೇ ರೀತಿಯ ನೋವುಗಳಿರ್ಬೋದು, ಯಾವುದೇ ಸಂಕಟಗಳಿರ್ಬೋದು, ಅದೆಲ್ಲ ನಿವಾರಣೆ ಮಾಡುತ್ತೆ. ಯಾಕೆ ನಾವು ವಾರಾಹಿ ಅಮ್ಮನವರ ಈ ಮಂತ್ರ ಹೇಳ್ಕೊಬೇಕು ಅಂದರೆ, ವಾರಾಹಿ ಅಮ್ಮ ಯಾರು ಅಂತಂದರೆ, ವಾರಾಹಿ ದೇವಿಯು ಭಗವಾನ್ ವಾರಾಹನ ಸ್ತ್ರೀ ಅವತಾರ ಆವೃತ್ತಿಯಾಗಿದೆ. ಅಂದರೆ ವಾರಾಹಿ ಅಮ್ಮನವರು ವಿಷ್ಣುವಿನ ಒಂದು ಅಂಶ ಕೂಡ ಅಲ್ಲಿ ದೇವಿಯಲ್ಲಿ ಸೇರಿಕೊಂಡಿರುತ್ತೆ. ಅದರಲ್ಲೂ ಹತ್ತು ಅವತಾರಗಳಲ್ಲಿ ಭಗವಾನ್ ವಿಷ್ಣುವಿನ ಮೂರನೇ ಅವತಾರ ಮತ್ತು ಭೂದೇವಿಯ ಮೂರನೇ ಅವತಾರವೆಂದು ಪರಿಗಣಿಸಲಾಗಿದೆ. ಅಂದರೆ ದೇವಿ ವಾರಾಹಿ ಅಮ್ಮನವರು ಶ್ರೀ ಲಲಿತಾದೇವಿಯ ಒಂದು ದೇಹದ ಒಂದು ಅಂಶ ಆಗಿರ್ತಾರೆ. ಅದಕ್ಕೋಸ್ಕರ ನಾವು ವಾರಾಹಿ ಅಮ್ಮನವರನ್ನು ನಾಳೆ ದಿನ ಪಂಚಮಿ ದಿನಗಳಲ್ಲಿ ನಾವು ಪೂಜಿಸಬೇಕಾಗುತ್ತೆ. ನಿಮಗೆ ಖಂಡಿತವಾಗ್ಲೂ ಇಷ್ಟೆಲ್ಲ ಬೇಕು, ಹೆಸರು, ಕೀರ್ತಿ, ಹಣ, ಸಿರಿ, ಸಂಪತ್ತು ಬೇಕು ಅನ್ನೋರು ನಾಳೆ ದಿನ ವಾರಾಹಿ ಅಮ್ಮನವರನ್ನು ನೀವು ಈ ಮಂತ್ರನ ಹೇಳ್ಕೊಬೇಕಾಗುತ್ತೆ. ಅಕಸ್ಮಾತು ವಾರಾಹಿ ಅಮ್ಮನವರಿಗೆ ವಿಶೇಷವಾಗಿ ನೀವು ನಾಳೆ ದಿನ ವಾರಾಹಿ ದೇವಸ್ಥಾನ ಎಲ್ಲೆಲ್ಲಿ ಇದೆಯೋ ಅಲ್ಲಿಗೆ ನೀವು ಹೋಗಬೇಕು ಅಂತ ಬಯಸೋ ಅಂಥವ್ರು ಹಸಿರು ಅಪ್ಪಟ ಹಸಿರಿನಿಂದ, ಅಂದರೆ ಹಸಿರಾಗಿರಬೇಕು, ಆ ಹಸಿರಿನಿಂದ ಕೂಡಿರೋ ಅಂಥ ಅರಿಶಿಣದ ಗೋಟುಗಳು ಸಿಗುತ್ತೆ. ಅಂದರೆ ಹರ್ಸ್ ಹಸಿರು ಕಲರ್ ಅಲ್ಲ, ಹಸ್ ಹಸ್ರಾಗಿರುತ್ತೆ. ಅವಾಗ ತಾನೇ ತೋಟದಿಂದ ಕಿತ್ಕೊಂಬಂದಿರೋಂಥ ಹಸಿ ಅರಿಶಿಣದ ತುಂಡುಗಳನ್ನ ಮಾರ್ತಾ ಇರ್ತಾರೆ. ಆ ಹಸ್ ಅರಿಶಿಣದ ತುಂಡುಗಳನ್ನ ನೀವು ತಗೊಂಬಂದು ಅದನ್ನು ಒಂದು ಪೀಸು ಪೀಸ್ ಅಂದರೆ ರೌಂಡ್ ರೌಂಡ್ ಶೇಪಲ್ಲಿ ನೀವು ಅದನ್ನು ಕಟ್ ಮಾಡಿಬಿಟ್ಟು ಆ ಅರಿಶಿಣದ ತುಂಡುಗಳನ್ನ ನೀವು ಅದನ್ನು ಒಂದು ಮಾಲೆಯಾಗಿ ಮಾಡಿ, ಅಂದರೆ ಹೂವಿನ ಹಾರದ ರೂಪದಲ್ಲಿ ಅದನ್ನು ಮಾಡಿ ದುರ್ಗಾ ದೇವಸ್ಥಾನಗಳಿಗೆ, ಅದಂದರೆ ನಾವು ತಾಯಿ ವಾರಾಹಿ ದೇವಿ ಇದ್ದಾರಲ್ಲ, ಆ ವಾರಾಹಿ ದೇವಿಗೆ ನೀವು ನಾಳೆ ದಿನ ಆ ಹಾರನ ತಗೊಂಡೋಗಿ ಮಾಲೆನ ಹಾಕ್ಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ಅಪ್ಪಟ ಅರಿಶಿಣದಿಂದ ಮಾಡಿದಂಥ ಹಾರನ ನೀವು ನಾಳೆ ಹಾಕ್ಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಎಂಥದ್ದೇ ಇರ್ಬೋದು, ಎಂಥ ಕಡು ಕಷ್ಟಗಳಿರ್ಬೋದು, ಅದರಲ್ಲೂ ಆ ಹಾರನ ನೀವು ಹಾಕಿಸುವಾಗ ನಾನು ಹೇಳ್ಕೊಟ್ಟಿರೋಂತಹ ಆ ಗಾಯತ್ರಿ ಮಂತ್ರನ, ವಾರಾಹಿ ಅಮ್ಮನವರ ಗಾಯತ್ರಿ ಮಂತ್ರನ ನೀವು ಪಠಿಸಿ ಆ ಹಾರನ ಹಾಕ್ಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಎಂಥದ್ದೇ ಇದ್ದರೂ ನೆರವೇರುತ್ತೆ. ಅಕಸ್ಮಾತು ನೀವು ವಾರಾಹಿ ದೇವಸ್ಥಾನಗಳಲ್ಲಿ ನಾಳೆ ನೀವು ದೀಪ ಹಚ್ಚುವಂಥ ಸಂದರ್ಭದಲ್ಲಿ, ಮುಖ್ಯವಾಗಿ ದೇವಸ್ಥಾನಗಳಲ್ಲಿ ದೀಪದ ಆರಾಧನೆ ಮಾಡ್ತಾ ಇದ್ದೀನಿ ಅಂತ ಬಯಸೋವಂಥವ್ರು ಒಂದು ಅಡಕೆಯ ತಟ್ಟೆ ತಗೊಬೇಕಾಗುತ್ತೆ. ಆ ಅಡಕೆಯ ಪ್ಲೇಟ್ ಮೇಲೆ ಸ್ವಲ್ಪ ಅಕ್ಕಿನ ಹಾಕೊಬೇಕಾಗುತ್ತೆ. ಅದಾದಮೇಲೆ ನೀವು ಮಣ್ಣಿನ ದೀಪ ಏನಾದರೂ ಹಚ್ಚುತ್ತಾ ಇದ್ದೀರಿ ಅಂದರೆ ಆ ಮಣ್ಣಿನ ದೀಪಕ್ಕೆ ನೀವು ಸ್ವಲ್ಪ ಅರಿಶಿಣನ ಹಚ್ಚಿ, ಅರಿಶಿ ಅರಿಶಿಣ ಹಚ್ಚಿದ ನಂತರ ಅದಕ್ಕೆ ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಎಳ್ಳೆಣ್ಣೆನ ನೀವು ಅದಕ್ಕೆ ದೀಪದ ಒಳಗಡೆ ಹಾಕಿ ಅದರ ಜೊತೆಗೆ ನೀವು ಏನು ಮಾಡಬೇಕು ಅಂದರೆ ಕೆಂಪು ಕಲರವ ದಾರ ಇರ್ಬೋದು, ಇಲ್ಲ ಹಳದಿ ಬಣ್ಣ ಮತ್ತು ಕೆಂಪು ಮಿಶ್ರಿತ ಆಗಿರುವಂಥ ಕಲವ ದಾರನ ಅದಕ್ಕೆ ಹಾಕಿ ಅದು ಹಾಕಿದ ನಂತರ ನೀವೇನು ಮಾಡಬೇಕು ಅಂದರೆ, ಹಚ್ಚಿ ಅಂದರೆ ಅರಿಶಿಣದ ಗೋಟು ಅಂದರೆ ಹಸಿ ಅರಿಶಿಣದ ಗೋಟಿನ ತುಂಡು ಇರುತ್ತಲ್ಲ, ಆ ತುಂಡನ್ನು ಒಂದು ಪೀಸನ್ನು ಕಟ್ ಮಾಡಿಬಿಟ್ಟು ಆ ದಿ ಉರಿತಾ ಇರೋಂಥ ಆ ಎಣ್ಣೆಯ ಒಳಗಡೆ ಅಂದರೆ ದೀಪದ ಒಳಗಡೆ ಹಾಕಿ ನೀವು ದೀಪ ಹಚ್ಚೋದ್ರಿಂದ, ಅರಿಶಿಣದ ತುಂಡುಗಳನ್ನ ನೀವು ದೀಪದ ಒಳಗಡೆ ಹಾಕಿ ನೀವು ದೀಪ ಉರಿಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಯಾಕಂದರೆ ವಾರಾಹಿ ದೇವಿಗೆ ಅರಿಶಿಣದ ತುಂಡುಗಳಂದರೆ ತುಂಬ ಇಷ್ಟ ಆಗಿರುತ್ತೆ. ಯಾಕೆ ಅಂದರೆ ಭೂಮಿಯ ಒಳಗಡೆ ಅಂದರೆ ಭೂಮಿ ಒಳಗಡೆ ಅಂತ ಬಿಡೋ ಅಂಥ ಯಾವುದೇ ಪದಾರ್ಥಗಳಿದ್ರೂ ತಾಯಿಗೆ ತುಂಬ ಇಷ್ಟ. ಅದರಲ್ಲೂ ಕಡಲೆಕಾಯಿನ ನೀವು ಕೊಡ್ಬೋದು ನಾಳೆ ದಿನ, ಅಥವಾ ಸಿಹಿ ಗೆಣಸನ್ನು ಕೊಟ್ಟರೆ ತಾಯಿಗೆ ತುಂಬ ಇಷ್ಟ ಆಗುತ್ತೆ, ದಾಳಿಂಬೆನ ಕೊಟ್ಟರೆ ಇಷ್ಟ ಆಗುತ್ತೆ, ಮರಗೆಣಸನ್ನು ಕೊಟ್ಟರೆ ಇಷ್ಟ ಆಗುತ್ತೆ. ಈ ರೀತಿಯ ಆಹಾರಗಳನ್ನ ನಾವು ವಾರಾಹಿ ದೇವಿಗೆ ಕೊಡೋದ್ರಿಂದ ವಾರಾಹಿ ದೇವಿಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾಳೆ ದಿನ ನೀವು ಈ ಪುಟ್ಟು ಅನುಷ್ಠಾನನ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಗೋಟು ಅರಿಶ್ ಅಕಸ್ಮಾತು ಆ ಅರಿಶಿಣ ಸಿಗಲಿಲ್ಲ ಅಂದರೆ ಇವತ್ತಿನ ರಾತ್ರಿನೇ ನೀವು ಒಂದು ಸ್ವಲ್ಪ ದೀಪಕ್ಕೆ ಅಂತಲೇ ನೀವು ಒಂದೆರಡು ತುಂಡುಗಳನ್ನ ನೀವು ಅರಿಶಿಣದ ಗೋಟುಗಳನ್ನ ನೀರಲ್ಲಿ ನೆನೆಸಿದಾಗ ಅದು ಸ್ವಲ್ಪ ಮೆದುವಾಗುತ್ತೆ. ಅಂಥ ಅರಿಶಿಣದ ತುಂಡುಗಳನ್ನ ನೀವು ಅದನ್ನು ನೀರನ್ನೆಲ್ಲ ಒರೆಸಿ ಆ ದೀಪಕ್ಕೆ ಹಾಕಿ ನೀವು ದೀಪ ಉರಿಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅಕಸ್ಮಾತು ನಿಮಗೆ ಅಪ್ಪಟ ಅರಿಶಿಣದ ತುಂಡುಗಳು ಸಿಕ್ಕಿದಾಗ ಆ ಅರಿಶಿಣನ ತುಂಡುಗಳಾಗಿ ಕತ್ತರಿಸಿ ಮಾಲೆಯಾಗಿ ನೀವು ಮಾಡಿ ಹಾಕಿಸ್ಬೋದು. ಅಕಸ್ಮಾತು ಅದು ಸಿಕ್ಕಲಿಲ್ಲ ಅಂದರೆ ನೂರ ಎಂಟು ಅಥವಾ ಇಪ್ಪತ್ತೊಂದು, ಐವತ್ತೊಂದು ಮಾಮೂಲಿ ಗೋಟು ಅರಿಶಿಣದ ತುಂಡು ಅರಿಶಿಣದ ಗೋಟುಗಳನ್ನೇ ತಗೊಂಡು ಹಾರವಾಗಿ ನೀವು ಹಾಕಿಸ್ಬೋದು. ನಾಳೆ ದಿನ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡಿ. ಅಕಸ್ಮಾತು ಅದು ಸಾಧ್ಯವಾಗಲಿಲ್ಲ ಅಂದರೆ ಮನೆಯಲ್ಲಿ ನೀವು ದೀಪ ಹಚ್ಚೋಂಥ ಸಂದರ್ಭದಲ್ಲಿ ಆ ದೀಪಕ್ಕೆ ನೀವು ಅರಿಶಿಣದ ತುಂಡುಗಳನ್ನ ಹಾಕಿ ನೀವು ದೀಪನ ಹಚ್ಬೋದು. ಈ ರೀತಿ ನೀವು ಮಾಡ್ಕೊಬೋದು ನಾಳೆ ದಿನ. ಅದರಲ್ಲೂ ತೆಂಗಿನಕಾಯಿ ದೀಪದ ಆರಾಧನೆ ಕೂಡ ನೀವು ವಾರಾಹಿ ಅಮ್ಮನವರಿಗೆ ಮನೆಯಲ್ಲಿ ವಿಶೇಷವಾಗಿ ತೆಂಗಿನಕಾಯಿ ದೀಪದ ಆರಾಧನೆ ಮಾಡ್ತೀನಿ ಅಂದರೂ ಕೂಡ ಒಂದು ತೆಂಗಿನಕಾಯಿನ ನೀವು ಒಡೆದು ಅದಕ್ಕೆ ನೀವು ಒಂದು ತಾಮ್ರದ ತಟ್ಟೆಯ ಮೇಲೆ ನೀವು ಅಕ್ಕಿನ ಹಾಕಿ ಆ ಎರಡು ತೆಂಗಿನಕಾಯಿ ಹೋಳುಗಳಿಗೆ ನೀವು ಶುದ್ಧವಾದ ಎಳ್ಳೆಣ್ಣೆನ ಹಾಕಿ ನೀವು ಕೆಂಪು ಬತ್ತಿ ಇಲ್ಲ ಅರಿಶಿಣದ ಬತ್ತಿ ಮಿಶ್ರಿತ ಮಾಡಿ ದೀಪ ಕೂಡ ಹಚ್ಬೋದು. ಈ ರೀತಿ ವಾರಾಹಿ ಅಮ್ಮನವರ ಆರಾಧನೆಯನ್ನು ನಾಳೆ ದಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.